ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ ಸುಮಲತಾ. ಪ್ರಕ್ರಿಯೆ ಪೂರ್ಣಗೊಂಡಿದೆ ಅನ್ನುವಂಥ ಮಾಹಿತಿ ಈಗ ನಾವು TV9 screen ಮೇಲೆ ಗಮನಿಸ್ತಾ ಇದ್ದೀವಿ. ನಾಮಪತ್ರವನ್ನ ಸಲ್ಲಿಸಿದ್ದಾರೆ Sumalatha Ambareesh ಅವರು. ಆ ಪ್ರಕ್ರಿಯೆ ಡಿಸಿ ಆಫೀಸ್ನಲ್ಲಿ ಈಗ ಪೂರ್ಣಗೊಂಡಿದೆ. ಜಿಲ್ಲಾಧಿಕಾರಿ ಕಚೇರಿಯಿಂದ ಸಿಲ್ವರ್ ಜುಬಿಲಿ ಪಾರ್ಕ್ನತ್ತ ರ್ಯಾಲಿ ನಡೆಸ್ತಾರೆ ಈಗ Sumalatha Ambareesh ಅವರು. ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ Sumalatha Ambareesh. ಈಗ ಅವರು ಅಲ್ಲಿಂದ ಹೊರಗೆ ಬಂದ ತಕ್ಷಣ ಸಿಲ್ವರ್ ಜುಬಿಲಿ ಪಾರ್ಕ್ನತ್ತ ಇವತ್ತೇನು ಸಮಾವೇಶ ಇಟ್ಕೊಂಡಿದ್ದಾರೆ Sumalatha Ambareesh ಅವರು ಮತ್ತವರ ಬೆಂಬಲಿಗರು. ಆ ರ್ಯಾಲಿ ಸ್ಥಳದವರೆಗೂ ಕೂಡ ಕೆಲವೇ ಕ್ಷಣಗಳಲ್ಲಿ ರೋಡ್ ಶೋ ಮೂಲಕ ತೆರಳುತ್ತಾರೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಡಿಸಿ ಆಫೀಸ್ ಬಳಿ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಜಮಾಯಿಸಿರೋದನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಅಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭದ್ರತಾ ಪಡೆಗಳನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಸಶಸ್ತ್ರ ಪಡೆಗಳನ್ನ ಕೂಡ ಅಲ್ಲಿ ನಿಯೋಜನೆ ಮಾಡಿ ಭದ್ರತೆಯನ್ನು ಒದಗಿಸಲಾಗಿದೆ. ಕೇವಲ ಪೊಲೀಸರು ಮಾತ್ರ ಅಲ್ಲ, ಅಲ್ಲಿ ಅರೆಸೇನಾ ಪಡೆಗಳನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಯಾಕಂದ್ರೆ ಸಾಕಷ್ಟು ಸೂಕ್ಷ್ಮ ಕಣ ಆಗಿ ಬದಲಾಗ್ತಾ ಹೋಗ್ತಾ ಇದೆ ಮಂಡ್ಯದ ಚುನಾವಣಾ ಕಣ ದಿನೇ ದಿನೇ, ದಿನ ಕಳೆದ ಹಾಗೂ ಕೂಡ. ಅಲ್ಲಿ ಮಂಡ್ಯದಲ್ಲಿ Sumalatha Ambareesh ಅವರು ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡೋಕೆ ಬಂದಂತಹ ಸಂದರ್ಭದಲ್ಲಿ ಅಪಾರ ಸಂಖ್ಯೆಯಲ್ಲಿ Sumalatha Ambareesh ಅವರ ಬೆಂಬಲಿಗರು, ಕಾಂಗ್ರೆಸ್ ಕಾರ್ಯಕರ್ತರುಗಳು, ರೈತ ಸಂಘದ ಒಂದಷ್ಟು ಕಾರ್ಯಕರ್ತರುಗಳು, ಅಂಬರೀಷ್ ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಅಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜಮಾಯಿಸಿರೋದನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಡಿಸಿ ಕಚೇರಿ ಬಳಿ ಬೆಂಬಲಿಗರು ಜಮಾಯಿಸಿರುವ ದೃಶ್ಯಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ ಒಂದು ಕಡೆ, ಮತ್ತೊಂದು ಕಡೆ Sumalatha Ambareesh ಅವರು ನಾಮಪತ್ರವನ್ನು ಸಲ್ಲಿಸಿರುವ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಪಕ್ಷೇತರ ಅಭ್ಯರ್ಥಿಯಾಗಿ Sumalatha Ambareesh ಅವರು ನಾಮಪತ್ರವನ್ನ ಸಲ್ಲಿಕೆ ಮಾಡಿ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಹೊರಬರಲಿರುವಂತಹ Sumalatha Ambareesh ಅವರು ಅಲ್ಲಿ ಡಿಸಿ ಆಫೀಸಿಂದ ಸಿಲ್ವರ್ ಜುಬಿಲಿ ಪಾರ್ಕ್ ತನಕ ರ್ಯಾಲಿಯನ್ನು ನಡೆಸಿಕೊಂಡು ತೆರಳ್ತಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಏನು ದರ್ಶನ್ ಕೂಡ ಬರ್ತಾ ಇದ್ದಾರೆ, ಅವರು ಕೂಡ ನಾಮಪತ್ರ ಸಲ್ಲಿಸೋ ಟೈಮ್ನಲ್ಲಿ ಇರ್ತಾರೆ ಅಂತ ಹೇಳಲಾಗಿತ್ತು. ಆದರೆ ದರ್ಶನ್ ಅಲ್ಲಿ ಒಳಗೆ ಹೋಗ್ಬೇಕಾದ್ರೆ ಎಲ್ಲೂ ಕೂಡ ಕಾಣಿಸ್ಲಿಲ್ಲ. ಬಹುಶಃ ಅವರು ರ್ಯಾಲಿಯಲ್ಲಿ ಸಿಲ್ವರ್ ಜುಬಿಲಿ ಪಾರ್ಕ್ನಲ್ಲಿ ನಡೆಯುವಂಥ ರ್ಯಾಲಿಯಲ್ಲಿ ಕಾಣಿಸ್ಕೊಳ್ಳುವಂಥ ನಿರೀಕ್ಷೆ ಇದೆ. ಎಲ್ಲಿ ಅಂಬಿ ಅಭಿಮಾನಿಗಳ ಉತ್ಸಾಹ, ಜೋಶ್ ಹೈ ಇರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ.
ಇದು ಫೋಟೋಸ್ TV9 first visuals ನಾವು ನೋಡ್ತಾ ಇದ್ದೀವಿ. ನಾಮಿನೇಷನ್ ಫೈಲ್ ಮಾಡ್ತಾ ಇರುವಂತಹ ಸಂದರ್ಭದ ಫೋಟೋ. DC ಆಫೀಸ್ಗೆ ತೆರಳಿ Sumalatha Ambareesh ಅವರು ನಾಮಿನೇಷನ್ ಅನ್ನ ಫೈಲ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವರ ಪುತ್ರ ಅಭಿಷೇಕ್ ಅವರ ಹಿಂದೆ ನಿಂತ್ಕೊಂಡಿದ್ದಾರೆ. ಜೊತೆಗೆ ವಿವಿಧ ಸಮುದಾಯದ ಮುಖಂಡರು ಅವರಿಗೆ ಸಂದರ್ಭದಲ್ಲಿ ಸಾಥ್ ನೀಡಿದ್ದಾರೆ. ಆ ದೃಶ್ಯಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. TV9 first ವಿಜುವಲ್ಸ್ನಲ್ಲಿ ನಾಮಪತ್ರ ಸಲ್ಲಿಸಿರುವುದನ್ನು ಗಮನಿಸ್ತಾ ಇದ್ದೀವಿ. ಅಹಿಂದ ಕಾಂಬಿನೇಷನ್ ಅನ್ನ ಮಾಡಿಕೊಂಡು ಇಲ್ಲಿ Sumalatha Ambareesh ಅವರು ನಾಮಪತ್ರ ಸಲ್ಲಿಸೋಕೆ ತೆರಳಿರುವಂಥದ್ದು. ಅಂದ್ರೆ ಇಲ್ಲಿ ಒಂದು ಮೆಸೇಜಿಂಗ್ ಇದೆ ಇದರಲ್ಲಿ. Sumalatha Ambareesh ಅವರ ಈ ಒಂದು ನಿಲುವಿನಲ್ಲಿ ತಾನು ಯಾವುದೋ ಒಂದು ಜಾತಿಯನ್ನ ಇಟ್ಕೊಂಡು ಮತವನ್ನ ಇಲ್ಲಿ ಕೇಳ್ತಾ ಇಲ್ಲ, ಯಾವುದೋ ಜಾತಿ ಆಧಾರದಲ್ಲಿ ನಾನಿಲ್ಲಿ ರಾಜಕಾರಣವನ್ನ ಮಾಡ್ತಾ ಇಲ್ಲ, ಬದಲಾಗಿ ಎಲ್ಲರನ್ನ ಜೊತೆಗೆ ಸೇರಿಸಿಕೊಂಡು ರಾಜಕಾರಣವನ್ನ ಮಾಡ್ತಾ ಇದ್ದೀನಿ ಅನ್ನುವಂತಹ ಒಂದು ಸಂದೇಶವನ್ನ ಸಾರುವಂತಹ ಪ್ರಯತ್ನವನ್ನ Sumalatha Ambareesh ಅವರು ಈ ಮೂಲಕ ಮಾಡಿದ್ದಾರೆ. ಇದು ಒಳಭಾಗದ ದೃಶ್ಯ, ಅವರು ನಾಮಪತ್ರವನ್ನ ಸಲ್ಲಿಸಿದ ಸಂದರ್ಭದ ದೃಶ್ಯಗಳನ್ನು ನಾವಿಲ್ಲಿ TV9 screen ಮೇಲೆ ಗಮನಿಸ್ತಾ ಇದ್ದೀವಿ. ಜಿಲ್ಲಾಧಿಕಾರಿ ಕಚೇರಿ ಮಂಡ್ಯ ಇಲ್ಲಿಗೆ ತೆರಳಿ Sumalatha Ambareesh ಅವರು ತಮ್ಮ ನಾಮಿನೇಷನ್ ಅನ್ನ ಫೈಲ್ ಮಾಡಿದ್ದಾರೆ. ಈ ಮೂಲಕ ತಮ್ಮ ಜೀವನದ ಅತಿ ದೊಡ್ಡ ಫೈಟ್ ಇದು ಸುಮಲತಾ ಅವರಿಗೆ, ರಾಜಕೀಯ ಕದನ. ಅದನ್ನ ಈಗ ಸುಮಲತಾ ಅವರು ಫೇಸ್ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಫೇಸ್ ಮಾಡ್ತಿರೋದು JDS ಭದ್ರಕೋಟೆಯಲ್ಲಿ ದೇವೇಗೌಡರ ಮೊಮ್ಮಗ ಕುಮಾರಸ್ವಾಮಿ ಮುಖ್ಯಮಂತ್ರಿಗಳ ಮಗ, ಅದು ಕೂಡ ಹೇಳಿ ಕೇಳಿ ಎಲ್ಲಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಅತಿ ಹೆಚ್ಚು ಬಲ ಇರುವಂತಹ ಕ್ಷೇತ್ರ, ಅಲ್ಲಿ ಅವರನ್ನೇ ಎದುರು ಹಾಕಿಕೊಂಡು ರಾಜಕೀಯದ ಒಂದು ಅಗ್ನಿ ಪರೀಕ್ಷೆಯನ್ನ ಸುಮಲತಾ ಅವರು ಈ ಸಂದರ್ಭದಲ್ಲಿ ಎದುರಿಸ್ತಾ ಇದ್ದಾರೆ. ಈ ನಾಮಪತ್ರ ಸಲ್ಲಿಕೆಯ ಮೂಲಕ ಅಧಿಕೃತವಾಗಿ ಇವತ್ತಿನಿಂದ ಈ ಕದನ ರಣರೋಚಕತೆಯನ್ನ ಪಡ್ಕೊಳ್ತಾ ಇದೆ. ಕಳೆದ ಒಂದು ತಿಂಗಳಿಂದಲೂ ಕೂಡ ಅವರು ವಿವಿಧ ಭಾಗದಲ್ಲಿ ಮಂಡ್ಯದಲ್ಲಿ ಓಡಾಡ್ತಾ ಇದ್ರೂ, ಮತದಾರರನ್ನ ಭೇಟಿ ಮಾಡ್ತಾ, ದೇವಸ್ಥಾನಗಳನ್ನ ಭೇಟಿ ಮಾಡ್ತಾ ಪ್ರಚಾರದಲ್ಲಿ ನಿರತರಾಗಿದ್ರೂ ಕೂಡ ಈ ಕ್ಷಣದಿಂದ ಇದು ಮತ್ತಷ್ಟು ಕಾವೇರೋದು ಖಚಿತ. ಯಾಕಂದ್ರೆ ಈಗ ನೇರ ನೇರವಾಗಿ ಇಲ್ಲಿ ಕದನ ಕಣ ಸ್ಪಷ್ಟವಾಗಿದೆ, ಸುಮಲತಾ ವರ್ಸಸ್ ನಿಖಿಲ್ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಹೀಗಾಗಿ ಇದುವರೆಗೂ ಕೂಡ Sumalatha Ambareesh ಅವರು ಎದುರಾಳಿ ಮೇಲೆ ಯಾವುದೇ ಟೀಕೆ ಟಿಪ್ಪಣಿಯನ್ನ ಮಾಡಿರಲಿಲ್ಲ. ಇನ್ನು ಮುಂದೆ ಅದು ಹಾಗೆ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕಾಗುತ್ತಾ ಸುಮಲತಾ ಅವರಿಗೆ? ನಿಖಿಲ್ ವಿರುದ್ಧ ಏನನ್ನೂ ಕೂಡ ಮಾತನಾಡದೆ, ಕುಮಾರಸ್ವಾಮಿ ದೇವೇಗೌಡರ ವಿರುದ್ಧ ಅಥವಾ JDS ವಿರುದ್ಧ ಏನನ್ನ ಕೂಡ ಟೀಕೆ ಟಿಪ್ಪಣಿಯನ್ನ ಮಾಡದೆ, ಇನ್ನು ಮುಂದೆ ಕೂಡ ಅದೇ ರೀತಿಯಾಗಿ ತಮ್ಮ ಪ್ರಚಾರವನ್ನ ಸಾಫ್ಟ್ ಕೋರ್ ಪ್ರಚಾರವನ್ನು ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತಾ ಅನ್ನುವಂಥದ್ದು ಕೂಡ ನೋಡಬೇಕು. ಖಂಡಿತವಾಗಿ ಸುಮಲತಾ ಅವರನ್ನ JDS ನಾಯಕರು ಟೀಕೆ ಮಾಡೇ ಮಾಡ್ತಾರೆ. ಆಲ್ರೆಡಿ ಬಹಳ ದೊಡ್ಡ ಮಟ್ಟಿಗಿನ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ದಾರೆ. ಯಾವುದಕ್ಕೂ ಸುಮಲತಾ ಅವರು ರಿಯಾಕ್ಟ್ ಮಾಡಿರಲಿಲ್ಲ. ಇನ್ನು ಮುಂದಂತೂ ಸಾಕಷ್ಟು ತರದ ಟೀಕೆ ಟಿಪ್ಪಣಿಗಳು ಸುಮಲತಾ ಅವರ ಮೇಲೆ ಬಂದೇ ಬರುತ್ತೆ. ಅದು ಕೂಡ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಏನೆಲ್ಲ ಹೇಳ್ತಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ DC Thammanna ಅವರ ಹೇಳಿಕೆ ಕೂಡ ನಾವು ನೋಡಿದ್ವಿ. ಮಂಡ್ಯದಲ್ಲಿ ಮನೆಗೆ ಹೋದಾಗ ಒಂದು ಲೋಟ ನೀರು ಕೊಡ್ತಾ ಇರಲಿಲ್ಲ ಸುಮಲತಾ ಅವರು ಅನ್ನುವಂಥ ಹೇಳಿಕೆಗಳನ್ನೆಲ್ಲ ಕೊಟ್ಟಿದ್ರು. ಜೊತೆಗೆ ಬೇರೆ ಬೇರೆ ರೀತಿ ಜಾತಿಯ ವಿಚಾರವನ್ನು ತರಲಾಯಿತು, ಅವರ ಮೂಲವನ್ನು ತರಲಾಯಿತು. ಈ ರೀತಿ ಬೇರೆ ಬೇರೆ ರೀತಿಯಾದಂತಹ ಒಂದು ಮಾತುಗಳನ್ನು ಕೂಡ JDS ನಾಯಕರುಗಳು ಕೂಡ ಆಡಿದ್ರು. ಆದರೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇದು ಯಾವ ತಿರುವುಗಳನ್ನು ಪಡ್ಕೊಳ್ಳುತ್ತೆ, ಎಂತೆಂತಹ ಟೀಕೆ ಟಿಪ್ಪಣಿ ಬರುತ್ತೆ ಅನ್ನುವಂಥದ್ದು. ಜೊತೆಗೆ ಇನ್ನೂ ಇಂಪಾರ್ಟೆಂಟ್ ವಿಚಾರ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ನಾಯಕರು ಏನು ಮಾಡ್ತಾರೆ ಈಗ ಅಂತ. ಯಾಕಂದ್ರೆ ಸ್ಥಳೀಯ ಮಟ್ಟದ ಎಲ್ಲ ಕಾಂಗ್ರೆಸ್ ನಾಯಕರು ಸಾಲಿಡ್ ಆಗಿ ಸುಮಲತಾ ಪರವಾಗಿ ನಿಂತುಕೊಂಡು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅವರಿಗೆ ಅಸ್ತಿತ್ವದ ಪ್ರಶ್ನೆ ಆಗಿ ಹೋಗಿದೆ ಇದು. ಅವ್ರನ್ನ ಎಲ್ಲರನ್ನ ಕೂಡ ತಡಿಲಿಕ್ಕೆ ಕಾಂಗ್ರೆಸ್ ಕೈಲಿ ಸಾಧ್ಯ ಆಗುತ್ತಾ? ರಾಜ್ಯ ಮಟ್ಟದ ನಾಯಕತ್ವದ ಕೈಲಿ ಸಾಧ್ಯ ಆಗುತ್ತಾ? ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ಮೈತ್ರಿಕೂಟದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಮಂಡ್ಯದಲ್ಲಿ ಈ ರೀತಿಯಾಗಿ ಕಾಂಗ್ರೆಸ್ಸಿಗರೆಲ್ಲರೂ ಕೂಡ ಸುಮಲತಾ ಪರ ನಿಂತರೆ ಮೈಸೂರಲ್ಲಿ JDSನವರು ಸಪೋರ್ಟ್ ನಿಜವಾಗ್ಲೂ ಕೂಡ ಮಾಡ್ತಾರಾ ಹಾಗಾದ್ರೆ ಕಾಂಗ್ರೆಸ್ಗೆ? ಎಲ್ಲವೂ ಕೂಡ ಸ್ಪಷ್ಟವಾಗ್ತಾ ಹೋಗುತ್ತೆ ಬರುವ ದಿನಗಳಲ್ಲಿ. ನಾವು ನೋಡ್ತಾ ಇದ್ದೀವಿ, ರೈತ ಸಂಘದ ಬಾವುಟಗಳನ್ನ ಹಿಡ್ಕೊಂಡಿದ್ದಾರೆ, ಹಸಿರು ಬಾವುಟ ಇದೆ, ತ್ರಿವರ್ಣ ಧ್ವಜ ಇದೆ. ಈ ರೀತಿಯಾಗಿ ವಿವಿಧ ಸಮಾಜದ ವಿವಿಧ ವಲಯಗಳಿಂದ ಸುಮಲತಾ ಅವರಿಗೆ ಅಲ್ಲಿ ಬೆಂಬಲ ವ್ಯಕ್ತವಾಗ್ತಾ ಇದೆ. DC office ಮುಂದೆ ಜಮಾಯಿಸಿ ಜನ ಜಯಕಾರಗಳನ್ನ, ಜಯಘೋಷಗಳನ್ನ ಮೊಳಗಿಸ್ತಾ ಇದ್ದಾರೆ.